ವಿದ್ಯಾರ್ಥಿಗಳ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯ ತಯಾರಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಕ್ಕಂಥದ್ರಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ಕೆಲವು ಲೆಕ್ಕಗಳನ್ನು ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಲೆಕ್ಕವನ್ನು ನಾನು ತಗೊಂಡಿದ್ದೀನಿ. ಒಂದು ಹಾಕಿ ಆಟದಲ್ಲಿ A ತಂಡವು B ತಂಡ ಗಳಿಸಿದ ಗೋಲುಗಳ ಸಂಖ್ಯೆಯು ಎರಡರಷ್ಟಕ್ಕಿಂತ ಒಂದು ಗೋಲು ಕಡಿಮೆಗೊಳಿಸಿದೆ ಕಡಿಮೆ ಗಳಿಸಿದೆ. ಎರಡೂ ತಂಡಗಳು ಗಳಿಸಿದ ಗೋಲುಗಳ ಸಂಖ್ಯೆಯ ಗುಣಲಬ್ಧ ಹದಿನೈದು ಆದರೆ ಪ್ರತಿ ತಂಡವು ಗಳಿಸಿದ ಗೋಲುಗಳ ಸಂಖ್ಯೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಾವೇನು ಮಾಡೋಣ ಅಂದರೆ, A ತಂಡ ಗಳಿಸಿರ್ತಕ್ಕಂಥ ಗೋಲುಗಳ ಸಂಖ್ಯೆ ಗೋಲುಗಳ ಸಂಖ್ಯೆಯನ್ನು ಎಕ್ಸ್ ಅಂತ ತಗೊಳ್ಳೋಣ. ಹಾಗೆಯೇ B ತಂಡ ಗಳಿಸಿದ ಗೋಲುಗಳ ಸಂಖ್ಯೆ ಅದನ್ನು ವೈ ಅಂತ ಇಟ್ಕೊಳ್ಳೋಣ. ಈಗ ಇಲ್ಲೇನು ಮಾಡಿದೆ ನಮ್ಮ ಪ್ರಶ್ನೆಯಲ್ಲಿ, B ತಂಡ ಗಳಿಸಿದ ಗೋಲುಗಳ ಸಂಖ್ಯೆ ಎರಡರಷ್ಟಕ್ಕಿಂತ ಒಂದು ಗೋಲು ಕಡಿಮೆ ಗಳಿಸಿದೆ. ಯಾವುದು? A ತಂಡ. ಅದರಿಂದ ಇಲ್ಲಿ A ತಂಡ ಅಂದರೆ ನಾವು ಎಕ್ಸ್ ಅಂತ ತಗೊಂಡಿದ್ದೀವಿ. ಹಾಗೆಯೇ B ತಂಡವನ್ನು ವೈ ಅಂತ ಇಟ್ಕೊಂಡಿದ್ದೀವಿ. B ತಂಡ ಗಳಿಸಿದ ಗೋಲುಗಳ ಸಂಖ್ಯೆ ಎರಡರಷ್ಟಕ್ಕಿಂತ ಅಂದರೆ ಎರಡು ವೈ ಒಂದು ಗೋಲು ಕಡಿಮೆಗೊಳಿಸಿದೆ ಒಂದು, ಅಂದರೆ ಅಲ್ಲಿಗೆ A ತಂಡ X is equal to two Y minus one ಆಯಿತು. ಆಮೇಲೆ ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ ಎರಡೂ ತಂಡಗಳು ಗಳಿಸಿದ ಗೋಲುಗಳ ಸಂಖ್ಯೆಯ ಗುಣಲಬ್ಧ ಅಂತ ಕೇಳಿದ್ದಾರೆ. ಎರಡು ತಂಡಗಳು ಗಳಿಸಿದ ಗೋಲುಗಳ ಸಂಖ್ಯೆ ಸಂಖ್ಯೆಯ ಗುಣಲಬ್ಧ ಗೋಲುಗಳ ಗುಣಲಬ್ಧ is equal to ಎಷ್ಟಿದೆ? ಹದಿನೈದಿದೆ. ಆದರೆ ಎರಡು ತಂಡ ಅಂದರೆ ಅದು A ತಂಡಕ್ಕೆ ಎಕ್ಸು, B ತಂಡಕ್ಕೆ Y is equal to fifteen. ಆದರೆ ಎಕ್ಸ್ಗೆ ನಾವು ಏನು ಬರ್ಕೊಂಡಿದ್ದೀವಿ? Two Y minus one into Y is equal to fifteen. ಇದನ್ನು ನಾವು ಸುಲಭೀಕರಿಸ್ಕೊಂಡ್ರೆ Y into Y Y square, ಎರಡು ಒಂದರೆ ಎರಡು, ಎರಡು Y square minus Y into one Y is equal to fifteen. ಅದನ್ನು ಈಕ್ವೇಷನಿಗೆ ತಗೊಳ್ಳೋಣ. Two Y square minus Y minus fifteen is equal to zero. ಅಲ್ಲಿ ನಮಗೆ ವರ್ಗ ಸಮೀಕರಣಕ್ಕೆ ಬಂತು. ಅಂದರೆ ಎ ಬೆಲೆ ಎರಡು, ಬಿ ಬೆಲೆ ಒಂದು, ಸಿ ಬೆಲೆ ಹದಿನೈದು. ನಾನು ಚಿಹ್ನೆಯನ್ನು ತಗೊಂಡಿಲ್ಲ, ನೇರವಾಗಿ ಸಂಖ್ಯೆಗಳನ್ನು ಮಾತ್ರ ತಗೊಂಡಿದ್ದೀನಿ. ಆವಾಗ A into C is equal to two into fifteen is equal to thirty ಆಯಿತು. ಆವಾಗ ನಮಗೆ ತರ್ಟಿನ ನಮಗೆ ಗುಣಲಬ್ಧ ಬಂದರೆ ಮಧ್ಯದ ಪದ ಅಂದರೆ ಇದರ ಅಪವರ್ತನಗಳು six into five is equal to thirty. ಆರರಾಗ ಐದು ಕಳೆದ್ರೆ ಒಂದು. ಈ ಅಪವರ್ತನಕ್ಕೆ ಮಧ್ಯ ಪದವನ್ನು ವಿಭಜಿಸಿ ತಗೊಳ್ಳೋಣ. ಎರಡು y square minus six y plus five y minus fifteen is equal to zero. ಈ ಎರಡು ವೈ ಕಾಮನ್ ತೆಗೆದ್ರೆ y minus three plus y common ತೆಗೆದ್ರೆ y minus three is equal to zero. ಅಲ್ಲಿಗೆ y minus three into two y plus five is equal to zero. ಅಲ್ಲಿಗೆ y minus three is equal to zero, two y plus five is equal to zero, y is equal to three, y is equal to minus five by two ಆಯಿತು. ಈ ಬೆಲೆ ನಮಗೆ ಬರಲ್ಲ, ವೈ is equal to ತ್ರೀಯನ್ನು ತಗೊಳ್ಳೋಣ. ಹಾಗಾದರೆ ಎಕ್ಸ್ ಬೆಲೆ ಇಲ್ಲಿದೆ ನಮ್ಮದು. ಈ ಎಕ್ಸ್ ಬೆಲೆಯನ್ನು ತಗೊಳ್ಳೋದಾದರೆ implies x is equal to two into y ಬೆಲೆ ನಮ್ಮದು ಮೂರು minus y implies x is equal to ಎರಡು ಮೂರು ಆರು minus one plus is equal to five. ಅಲ್ಲಿಗೆ A ತಂಡ ಗಳಿಸಿರ್ತಕ್ಕಂಥ ಗೋಲುಗಳ ಸಂಖ್ಯೆ ಐದಾಯಿತು. ಬಿ ತಂಡ ಆಲ್ರೆಡಿ ನಮಗೆ y is equal to three ಅಂತ ಇದೆ, ಅದನ್ನು ತಗೊಳ್ಳೋಣ. ಅಲ್ಲಿಗೆ ಮೊದಲನೇ ತಂಡ ಎ ತಂಡ ಐದು, ಬಿ ತಂಡ ಮೂರು ಬಂದಿರತಕ್ಕಂಥದ್ದು. ಇನ್ನೊಂದು ಲೆಕ್ಕವನ್ನು ತಗೊಳ್ಳೋಣ. ಇದು ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂವತ್ತೇಳು ಪದಗಳಿವೆ. ಅದರ ಮೂರು ಪದಗಳ ಮೊತ್ತ ಹನ್ನೆರಡು ಮತ್ತು ಈ ಶ್ರೇಣಿಯ ಕೊನೆಯ ಮೂರು ಪದಗಳ ಮೊತ್ತ ಮುನ್ನೂರ ಹದಿನೆಂಟು ಆದಾಗ ಶ್ರೇಣಿಯ ಮೊದಲ ಪದ ಮತ್ತು ಕೊನೆಯ ಪದ ಇವುಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ನಾವು ತಗೊಳ್ಳೋದಾದರೆ ಮೊದಲನೇದು ಮೂವತ್ತೇಳಿದೆ, ಮೊದಲನೇ ಮೂರು ಪದಗಳ ಮೊತ್ತ ಅಂದರೆ A, A plus D, A plus two D is equal to twelve. ಅಂದರೆ A one A two plus A three is equal to twelve. ಅಲ್ಲಿಗೆ ನಾವು ಮೂರು ಎ ಪ್ಲಸ್ ಮೂರು D is equal to twelve ಆಯಿತು. ಮೂರನ್ನು ಭಾಗಿಸ್ಬೇಡ. A plus D is equal to ನಾಲ್ಕು ಮೂರು ಮೂರು ನಾಲ್ಕಲೆ ಅಂದರೆ A plus D is equal to four ಆಯಿತು. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ನೆಕ್ಸ್ಟ್ ಬಂತು ಇಲ್ಲಿ ತಗೊಂಡ್ರೆ ಕೊನೆಯ ಮೂರು ಪದಗಳು ಮೂವತ್ತೇಳಿದೆ ಕೊನೆಯ ಪದ, ಅದರ ಹಿಂದ್ಗಡೆ ಮೂವತ್ತಾರು ಮೂವತ್ತೈದು ಅಂದರೆ A thirty five, A thirty six, A thirty seven is equal to ಎಷ್ಟಿದೆ ಮುನ್ನೂರ ಹದಿನೆಂಟು. ಅಲ್ಲಿ ಇದನ್ನು ಬಿಡಿಸ್ಕೊಂಡ್ರೆ A thirty four D, A plus thirty five D A plus thirty six D three one eight. ಅಲ್ಲಿಗೆ ಮೂರು ಎ ಪ್ಲಸ್ ಈ ಮೂರನ್ನು ಕೂಡಿದರೆ ನಮಗೆ ನೂರ ಐದು ಡಿ, ಅಂದರೆ ಆರು ನಾಲ್ಕು ಹತ್ತು, ಹದಿನೈದಕ್ಕೆ ಐದು ಒಂದು ಹತ್ತು, ಮೂರು ಆರು ಮೂರು ಒಂಬತ್ತು ಒಂದು ಹತ್ತು is equal to ಮುನ್ನೂರ ಹದಿನೆಂಟು ಆಯಿತು. ಡಿವೈಡ್ ಬೈ ತ್ರೀ, ಅಲ್ಲಿಗೆ ಎ ಪ್ಲಸ್ ನೂರ ಐದನ್ನು ಮೂರರಿಂದ ಭಾಗಿಸಿದರೆ ಮೂವತ್ತೈದು ಡಿ, ಮುನ್ನೂರ ಹದಿನೆಂಟು ನೂರ ಆರು, ಇದನ್ನು ಎರಡು ಅಂತ ಇಟ್ಕೊಳ್ಳೋಣ. ಈಗ ಒಂದು ಮತ್ತು ಎರಡರಿಂದ ಏನಾಗುತ್ತೆ ನಮಗೆ? A plus thirty five D is equal to one nought six, A plus D is equal to four. ಕಳೆದು ಬಿಡೋಣ, minus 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 cancel. Thirty ಫೈವ್ನಲ್ಲಿ D ಹೋಯಿತು ಅಂದರೆ ತರ್ಟಿ ಫೋರ್ ಡಿ. ಇದು ಒನ್ ಆರು ನೂರ ಆರರಾಗಿ ನಾಲ್ಕು ಕಳೆದ್ವಿ ಅಂದರೆ ನೂರ ಎರಡು. ಡಿ is equal to ನೂರ ಎರಡು ಬೈ ಮೂವತ್ತ್ನಾಲ್ಕು implies D is equal to ಮೂವತ್ತ್ನಾಲ್ಕು ಒಂದಲೇ ಮೂವತ್ತ್ನಾಲ್ಕು ಮೂರಲೇ, ಅಲ್ಲಿಗೆ D is equal to three ಆಯಿತು. ಈ ತ್ರೀಯನ್ನು ಮೊದಲನೇದಕ್ಕೆ ಹಾಕೋಣ. ಒಂದರಲ್ಲಿ ಆದೇಶಿಸಿ. ಅಲ್ಲಿಗೇನಾಯಿತು? A plus D is equal to four. A ಬೆಲೆ ಬೇಕು ನಮಗೆ, ಫೋರ್ ಮೈನಸ್ ಡಿ ಬೆಲೆ three, A is equal to one ಆಯಿತು. ಅಲ್ಲಿಗೆ ಎ ಬೆಲೆ ಒಂದು, ಡಿ ಬೆಲೆ ಮೂರು. ನೆಕ್ಸ್ಟ್ ಒಂದು ಕೊನೆಯದಾಗಿರ್ತಕ್ಕಂಥದ್ದು ಯಾವುದು ನಮಗೆ ಕೊನೆಯ ಪದ ಅಂತ ಕೇಳಿದೆ. ಕೊನೆಯ ಪದ ಅಂದರೆ ಮೂವತ್ತೇಳನೇ ಪದ. A thirty seven is equal to A plus thirty six D. A ಪದ ಒಂದು, ಮೂವತ್ತಾರು, ಮೂವತ್ತಾರು ಅಂತಂದು ಹೇಳಿದರೆ ಮೂವತ್ತಾರು ಇಂಟು ಡಿ ನಾ ಮೂರು is equal to one plus ಆರು ಮೂರು ಹದಿನೆಂಟು, ನೂರ ಎಂಟು, ಅಲ್ಲಿಗೆ ನೂರ ಒಂಬತ್ತು. ಇದು ನಮ್ಮದು ಪದ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ ಏಳು ಪದಗಳ ಮೊತ್ತ ನೂರ ನಲವತ್ತು, ಅದೇ ಶ್ರೇಣಿಯ ನಂತರದ ಏಳು ಪದಗಳ ಮೊತ್ತ ಮುನ್ನೂರ ಎಂಬತ್ತೈದು ಆದಾಗ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಮೊದಲನೇದಾಗಿ S seven is equal to one forty. ಅಲ್ಲಿಗೆ ಸೂತ್ರ ತಗೊಳ್ಳೋದಾದರೆ S N is equal to N by two two A plus N minus one into D. ಇದರ ಪ್ರಕಾರ S seven is equal to N by two into ಯಾವುದು ಸೆವೆನ್ ಇರ್ತಕ್ಕಂಥದ್ದು. ಸೆವೆನ್ ಅಂತಂದು ಹೇಳಿದರೆ ಅಲ್ಲಿ ನಮಗೇನು ಬರುತ್ತೆ, ಬೆಲೆ ಇರ್ತಕ್ಕಂಥದ್ದನ್ನು ನಾವು ತಗೊಳ್ಳೋದಾದರೆ ಇಲ್ಲಿ two A six minus one into D S seven one forty seven by two two A sorry seven six D one forty seven by two into ಎರಡು ಹೊರಗೆ ತೆಗೆದುಬಿಡೋಣ. ಎರಡು ಹೊರಗೆ ತೆಗೆದ್ರೆ ಎ ಪ್ಲಸ್ ತ್ರೀ ಡಿ ಆಯಿತು. ಟೂ ಟೂ ಕ್ಯಾನ್ಸಲ್, ಏಳ ಒಂದಲೇ ಏಳು ಎರಡಲೇ, ಅಲ್ಲಿಗೆ A plus three D is equal to twenty. ಇದು ಒಂದನೇ ಕ್ವಶನ್, ಒಂದನೇ ಈಕ್ವೇಷನ್ ಆಯಿತು. ನೆಕ್ಸ್ಟ್ ಇನ್ನು ಏಳು ಪದ ಆದಮೇಲೆ ಎಂಟನೇ ಪದ, ಎಂಟನೇ ಪದ ಏನಾಗುತ್ತೆ, ಎಂಟನೇ ಪದ A eight is equal to A plus seven D ಆಗುತ್ತೆ. ಅಂದರೆ ಇದು ನೆಕ್ಸ್ಟ್ ಬರ್ತಕ್ಕಂಥ ಸೀರೀಸ್ಗೆ ಎ ಆಗುತ್ತೆ, ಅಂದರೆ ಮೊದಲನೇ ಪದ ಆಗುತ್ತೆ. ಹಾಗಾಗಿ ಎಸ್ ಸೆವೆನ್ ಡ್ಯಾಶ್ ಅಂತ ಇಟ್ಕೊಳ್ಳೋಣ. Seven by two two into A, A ಬದಲಿ A plus seven D plus ಏಳರ ಒಂದು ಕಳೆದ್ರೆ ಆರು ಡಿ. ಎಸ್ ಡ್ಯಾಶ್ ಸೆವೆನ್ ಅಂದರೆ three eighty five is equal to ಏಳು ಏಳು ಬೈ ಎರಡು ಎರಡು into A plus seven D plus six A. ಇಲ್ಲಿ ತ್ರೀ ಏಯ್ಟಿ ಫೈವ್ ಇದೆಯಲ್ಲ, ಏಳ ಒಂದಲೇ ಏಳು ಐದಲೇ ಮೂರು ಉಳೀತು, ಏಳು ಐದಲೇ ಏಳು ಐದಲೇ ಮೂವತ್ತೈದು, ಅಲ್ಲಿಗೆ ಐವತ್ತೈದು ಏಳು ಅಂತಂದರೆ ಒಂದು ಬೈ ಎರಡು, ಈ ಎರಡನ್ನು ಹೊರಗೆ ತೆಗೆದುಬಿಡೋಣ. ಉಳಿತಕ್ಕಂಥದ್ದು A plus seven D plus six three D. ಅಲ್ಲಿಗೆ ಎರಡು ಎರಡು ಕ್ಯಾನ್ಸಲ್ ಆಯಿತು. ಉಳಿತಕ್ಕಂಥದ್ದು ಐವತ್ತೈದು ಎ ಪ್ಲಸ್ ಏಳು ಪ್ಲಸ್ ಮೂರು ಅಂದರೆ ಹತ್ತು ಡಿ ಆಯಿತು. ಇದನ್ನು ಎರಡನೇ ಈಕ್ವೇಷನ್ ಅಂತ ಇಟ್ಕೊಳ್ಳೋಣ. ಈಗ ಒಂದು ಮತ್ತು ಎರಡರಿಂದ A plus ten D is equal to ಐವತ್ತೈದು, ಇದು A plus three D twenty minus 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 cancel, ಏಳು ಡಿ is equal to ಇದು ಐದು ಎರಡು, ಐದರಾಗ ಎರಡು ಕಳೆದ್ರೆ ಮೂರು. ಡಿ ಬೆಲೆ ಮೂವತ್ತೈದು ಬೈ ಏಳು, ಡಿ is equal to ಏಳ ಒಂದಲೇ ಏಳು ಐದಲೇ. ಅಲ್ಲಿಗೆ ಡಿ ಬೆಲೆ ನಮಗೆ ಐದು ಸಿಕ್ತು. ಈ ಐದನ್ನು ಇದಕ್ಕರ ಹಾಕೊಳ್ಳೋಣ, ಇಲ್ಲ ಇದಕ್ಕರ ಹಾಕೊಳ್ಳೋಣ, ಇದರಲ್ಲೇ ತಗೊಳ್ಳೋಣ. ಡಿ is equal to ಐದನ್ನು ಒಂದರಲ್ಲಿ ಆದೇಶಿಸಿದಾಗ ಏನಾಗುತ್ತೆ ಅವಾಗ? A is equal to twenty minus three into five equal to twenty, ಐದು ಮೂರಲೆ ಹದಿನೈದು. ಎ is equal to ಐದಾಯಿತು. A ಬೆಲೆ ಐದು, ಡಿ ಬೆಲೆ ಐದು. ಅಲ್ಲಿಗೆ ನಾವು ಸೀರೀಸನ್ನು ಬರ್ಕೊಂಡ್ರೆ ಸಮಾಂತರ ಶ್ರೇಣಿ ಏನು ಬರುತ್ತೆ? A, A plus D, A plus two D ಈ ಥರ. ಐದು, ಐದು ಪ್ಲಸ್ ಐದು, ಐದು, ಎರಡು ಇಂಟು ಐದು, ಐದು, ಐದು ಪ್ಲಸ್ ಐದು ಹತ್ತು, ಹತ್ತು ಪ್ಲಸ್ ಐದು ಹದಿನೈದು. ಇದು ನಮ್ಮದು ಸಮಾಂತರ ಶ್ರೇಣಿ ಆಗಿದೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ರೀತಿಯಾಗಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.